Hi hello welcome back to my YouTube channel Geethanjali Creationsಗೆ ಸ್ವಾಗತ. ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. So YouTube ಚಾನಲ್ಗೆ Geethanjali Creationsಗೆ ಸ್ವಾಗತ. ಸೊ ಗೈಸ್, ಈ ಈ ವ್ಲಾಗ್ ಬಂದು ನನ್ನ ಮಗನ ಬರ್ಡೇ ವ್ಲಾಗು. ನಾವು ಅಮ್ಮಮ್ಮ ಅಜ್ಜಿ ಊರಲ್ಲಿ ಮಾಡೋಣ, ಬರ್ಡೇ ಮಾಡೋಣ ಅಂತ ಊರಿಗೆ ಕಡೆ ಹೋಗಿದ್ವಿ. ಸೊ ಇದು ನಮ್ಮ ಮಾಮರ ಮನೆ. ರಂಗೋಲಿ ಎಲ್ಲ ಬಿಟ್ಟು ಆಯುಧ ಪೂಜೆ ಎಲ್ಲ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಗಾಡಿಗೆಲ್ಲ ಪೂಜೆ ಮಾಡಿ, ಟ್ಯಾಕ್ಟ್ರು ಎತ್ತಿನ ಗಾಡಿ ಎಲ್ಲ ಇರುತ್ತಲ್ವ ಗಾಡಿಗಳು ಎಲ್ಲ, ಅದಕ್ಕೂ ಪೂಜೆ ಮಾಡಿದ್ವಿ. ಸೊ ಹಾಗೆ ಹಾಗೆ ಹಳ್ಳಿ ಅಂದರೆ, ಹಳ್ಳಿ ಜೀವನ ಅಂದರೆ ತುಂಬ ಚೆಂದ ಅಲ್ವಾ? ಹಳ್ಳಿ ಹಳ್ಳಿ, ಸಿಟಿ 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 ಚೆಂದ, ಹಳ್ಳಿಗೆ ಹೋದರೆ ಹಳ್ಳಿ ಚೆಂದ ಅಂತ ಹೇಳೋಂಗೆ. ಸೊ ಇವಾಗ ಪ ನಾವು ಪಂಪ್ಸೆಟ್ ಅಂತೀವಲ್ಲ, ಗದ್ದೆ ಹತ್ರ ಎಲ್ಲ ಹೋಗಿ ಬಂದ್ವಿ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ. ಸೊ ಹಾಗೆ ನನ್ನ ಮಗನಿಗೂ ಸ್ನಾನ ಮಾಡಿಸಿ, ಪೂಜೆ ಮಾಡಿಸಿ, ಬರ್ಡೇ ಕೇಕ್ ಕಟ್ ಮಾಡಿಸಿದ್ವಿ. ಸೊ ಸಿಟಿ ಅಂದಮೇಲೆ ಸೋಲಾರ್ ಇರುತ್ತೆ, ಆಮೇಲೆ ಗೀಝರೆಲ್ಲ ಇರುತ್ತಲ್ವ. ಹಳ್ಳೀಲಿ ಹಂಡೆ ಒಲೆನೇ ಚೆಂದ ಇರುತ್ತೆ ಸ್ನಾನಕ್ಕೆಲ್ಲ. ಸೊ ಅದೊಂದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಹಂಡೆ ಒಲೆ ಹಳ್ಳೀಲಿ ಚೆಂದ, ತುಂಬಾ ಚೆಂದ ಅಲ್ವಾ. ನನ್ನ ಮಗನೂ ಹಳ್ಳಿಗೋದರೆ ತುಂಬ ಇಷ್ಟಪಡ್ತಾನೆ. ವಾತಾವರಣ ಎಲ್ಲ ತುಂಬ ಚೆನ್ನಾಗಿರುತ್ತಲ್ವ. ಮಕ್ಕಳನ್ನ ಒಂದೇ ಕಡೆ ಒಂದೇ ಕಡೆ ಇರ್ತಾರಲ್ವ, ಹಾಗಾಗಿ ಈ ಥರ ಹೊರ್ಗಡೆ ಊರುಗಳು ಊರಲ್ಲೆಲ್ಲ ಹೋಗಿ ಈ ಥರ ಎಲ್ಲ ಗದ್ದೆ ತೋಟದೆಲ್ಲ ತೋರಿಸಿದ್ರೆ ಅವ್ರಿಗೂ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳಿ ನಾವು ಊರಿಗೆ ಅಜ್ಜಿ ಮನೆಗೆ ಹೋಗಿದ್ವಿ. ಸೊ ಹಳ್ಳಿ ಕಡೆ ಅಂದಮೇಲೆ ಅವನು ತುಂಬ ಇಷ್ಟಪಡ್ತಾನೆ. ಸೊ ಕೇಕ್ ಕಟ್ ಮಾಡಿಸಿದ್ವಿ, ತುಂಬಾ ಖುಷಿ ಆಯಿತು ಅವನಿಗೂ. ಸೊ ಸಿಂಪಲಾಗಿ ಮಾಡಿದ್ವಿ, ಏನು ಆಡಂಬರ ಅಂತ ಏನಿಲ್ಲ. ಸೊ ಮಕ್ಕಳು ಖುಷಿ ಅಲ್ವಾ, ಮಕ್ಕಳು ಮಕ್ಕಳು. ಸೊ ಹಾಗಾಗಿ ಸಿಂಪಲಾಗಿ ಮಾಡಿದ್ವಿ ಕೇಕು.
ಸೊ ಹಾಗೆಯೇ ನಮ್ಮಕ್ಕ ಪಲಾವೆಲ್ಲ ಮಾಡಿದರು, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ನಮ್ಮ ಮಕ್ಕಳು, ನಮ್ಮ ಮಾಮವ್ರ ಮಕ್ಕಳು ಎಲ್ಲ ಎಲ್ಲರೂ ಅವ್ರ ಫ್ರೆಂಡ್ಸ್ಗಳು ಎಲ್ಲರೂ ಇದ್ರಲ್ವ, ಸೊ ಹಾಗಾಗಿ ಪಲಾವೆಲ್ಲ ಮಾಡಿ ಎಲ್ಲ ತಿಂದ್ಕೊಂಡು ಚೆನ್ನಾಗಿತ್ತು. ನನ್ನ ಮಗನ ತುಂಬಾ ಖುಷಿಪಟ್ಟ ಮಕ್ಕಳೆಲ್ಲ ಇರೋದ್ರಿಂದ. ಸಿಟಿಲಾದರೆ ಒಂದೇ ಕಡೆ ಇರ್ತಾನಲ್ವ, ಅವನಿಗೂ ಸ್ವಲ್ಪ ಬೋರಾಗಿರುತ್ತೆ. ಹಾಗಾಗಿ ಅವ್ನ ಖುಷಿ ಅಂದ್ಬಿಟ್ಟು ಊರಿಗೆ ಹೋಗಿ ಕೇಕ್ ಕಟ್ ಮಾಡಿಸಿದ್ವಿ. ಸೊ ಹಳ್ಳಿ ಹಳ್ಳಿ ಚೆಂದ, ಸಿಟಿ ಸಿಟಿ ಚೆಂದ ಅನ್ನೋ ಹಾಗೆ ತುಂಬಾ ಚೆನ್ನಾಗಿತ್ತು ಗೈಸ್. ಸೊ ಹಾಗೆಯೇ ನಮ್ಮ ಮಾಮವ್ರದ್ದು ಕುರಿ ಆಡೆಲ್ಲ ಇತ್ತು, ಅದಕ್ಕೆಲ್ಲ ಹುಲ್ಲಾಕ್ತೀನಿ ಅಂತ ಆಟಾಡಿಸ್ಕೊಂಡು ಹುಲ್ಲಾಕ್ತಾಯಿದ್ದ. ತುಂಬಾ ಖುಷಿ, ಈ ಥರ ಪ್ರಾಣಿ ಪಕ್ಷಿ ಎಲ್ಲ ಅವನಿಗೆ ಇಷ್ಟಪಡ್ತಾನೆ. ಸೊ ಹಾಗೆಯೇ ಬೋರ್ವೆಲ್ ಹತ್ರ ಎಲ್ಲ ಹೋಗಿದ್ವಿ. ಬೋರ್ವೆಲ್ ಹತ್ರ ನೀರು ಹಿಡಿಯುವಾಗೆಲ್ಲ ನೀರು ತುಂಬ ತಕ್ಷಣ ಒಂದೇ ಸಲ ಬಿಟ್ಬಿಡ್ತೀವಲ್ವ, ಆ ಥರ ಎಲ್ಲ ಚಿಕ್ಕ ಚೈಲ್ಡ್ಹುಡ್ಡಲ್ಲಿ ಎಲ್ಲ ಮೆಮೊರೀಸ್ ಇರುತ್ತೆ. ಎಲ್ಲ ಮೆಮೊರಿ ಮತ್ತೆ ರಿವೈಂಡ್ ಆಗ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ಸೊ ಹಾಗೆ ನೀರು ತಗೊಂಡೋಗೋಣ ಅಂತ ಬಂದಿದ್ವಿ. ಸೊ ಹಾಗೆ ನಮ್ಮ ಅಮ್ಮವ್ರದ್ದೆಲ್ಲ ಕೋಳಿ ಕೋಳಿಗಳೆಲ್ಲ ಇತ್ತು, ಕೋಳಿ ಹುಂಜ ಎಲ್ಲ. ಸೊ ಅದರಲ್ಲೇ ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅವನು ಆಟ ಆಡ್ತಾಯಿದ್ದ. ತುಂಬಾ ಖುಷಿ ಆಗುತ್ತೆ ಗೈಸ್ ಈ ಥರ ಎಲ್ಲ ರಜೆ, ಬೇಸಿಗೆ ರಜೆ, ದಸರಾ ರಜೆ ಎಲ್ಲ ಈ ಕಡೆ ಹಳ್ಳಿ ಕಡೆ ಬಂದಾಗ ಖುಷಿ ಆಗುತ್ತೆ.
ಸೊ ಹಾಗೆಯೇ ಊರಿಂದ ಬಂದು ಊರಿಂದ ಬಂದಮೇಲೆ ನಮ್ಮ ಫ್ರೆಂಡ್ ಮನೆಯಲ್ಲಿ ವೈಭವಲಕ್ಷ್ಮಿ ಪೂಜೆ ಮಾಡಿದರು. ರಂಗೋಲಿ ಬಿಡೋಣ ಅಂತ ಬಿಟ್ಟಿದ್ದೆ, ತುಂಬಾ ಚೆನ್ನಾಗಿತ್ತು. ಅಲಂ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಕೊನೆ ವಾರ ವೈಭವಲಕ್ಷ್ಮಿ ಕೊನೆ ವಾರ ಮಾಡಿದರು, ಗ್ರ್ಯಾಂಡಾಗಿ ಚೆನ್ನಾಗಿತ್ತು. ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ಲಕ್ಷ್ಮಿ ಕೂರಿಸಿದ್ದಾರೆ ಅಂತ. ಹಾಗೆಯೇ ಹೋಳಿಗೆ ಎಲ್ಲ ಮಾಡಿದರು, ಟೇಸ್ಟಿಯಾಗೆಲ್ಲ ಚೆನ್ನಾಗಿತ್ತು.
ಸೊ ನನಗೆ ರಂಗೋಲಿ ಬಿಡೋಕ್ಕೆ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾನೇ ರಂಗೋಲಿ ಹಾಕ್ತೀನಿ ಅಂತ ನಾನೇ ಬಿಡ್ತಾಯಿದ್ದೆ. ರಂಗೋಲಿ ಕಲರ್ ಹಾಕೋದು, ದೊಡ್ಡದಾಗಿ ಬಿಡೋದು ಒಂಥರ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನೇ ಬಿಡ್ತೀನಿ ಅಂತ ಬಿಟ್ಟಿದ್ದು. ಸೊ ನೋಡ್ತಾ ಇರ್ಬೋದು ನೀವು, ಈ ಥರ ಈ ಥರ ಇಷ್ಟ ಹಾಕಿದ್ದೆ, ಈ ಥರ ರಂಗೋಲಿ ಬಿಟ್ಟಿದ್ದೆ. ತುಂಬಾ ಇಷ್ಟ ಆಯಿತು, ಖುಷಿ ಆಯಿತು. ಹದಿನೈದರಿಂದ ಎಂಟು ಬರುತ್ತೆ ಇದು. ಸೊ ನೋಡ್ತಾ ಇರ್ಬೋದು, ಈ ಥರ ಅಲಂಕಾರ ಮಾಡಿದರು. ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನೀವು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching guys.